So clap ಹೊಡಿಯೋಕೆ ಕೊಟ್ಟರು ಸರಿ, ಕ್ಲಾಪ್ ಹೊಡಿಯೋದು ಅಂದರೆ ದತ್ತು ಬೇರೆ ನನಗೆ ಎನ್ಕರೇಜ್ ಮಾಡ್ತಿದ್ದಾರೆ ಅನ್ನೋದೊಂದು ಧೈರ್ಯ ಇತ್ತು ನನಗೆ. ಸೊ ಒಂದು ಕ್ಲಾಸ್ ರೂಮು ಸೀನ್ ತೆಗಿತಾಯಿದ್ರು. ಹುಡುಗರೆಲ್ಲ ಈ ಕಡೆ ಕೂತಿರ್ತಾರೆ, ಲೆಕ್ಚರರ್ ಈ ಕಡೆ ಇರ್ತಾರೆ. ಕ್ಯಾಮ್ರಾ ಹುಡುಗರ ಮಧ್ಯದಲ್ಲಿ ಹಿಂದ್ಗಡೆ ಲಾಂಗ್ ಶಾಟು, ಹುಡುಗರು ಬ್ಯಾಕೂ ಬರಬೇಕು, ಮುಂದ್ಗಡೆ ಲೆಕ್ಚರರು ಒಳಗೆ ಎಂಟ್ರ್ ಆಗೋದು ಅದೆಲ್ಲ ಬರಬೇಕು. ಕ್ಲಾಸ್ ಸ್ಟಾರ್ಟ್ ಆಗುತ್ತಲ್ಲ ಆ ಸೀನ್ ಅದು, ಆ ಶಾಟ್ ಅದು, ಅದು ಸೀನ್ ನಂಬರ್ 15 ಅದು ಆ ಸಿನಿಮಾದಲ್ಲಿ, ಕಾಲೇಜ್ ರಂಗದಲ್ಲಿ ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. Scene number 15, shot number 1, take 1. ಅದನ್ನೆಲ್ಲ ಬರ್ಕೊಂಡು ನಾನೇನು ಅದನ್ನ ಕ್ಲಾಪ್ ಇಟ್ಕೊಂಡು ಆ ಸೈಡ್ ಇರುತ್ತಲ್ಲ ಆ ಕಡೆ ಕಟೌಟಿಂದ ಹಿಂದ್ಗಡೆಗಾಗ ಈ ಒಂದು ಪರದೆ ಇರುತ್ತೆ ಅಲ್ಲಿ ಸೆಟ್ಗಳಲ್ಲಿ, ಅಲ್ಲಿ ಹೋಗಿ ನಾನು ಒಂಥರ ನನ್ನ ಲೈಫಲ್ಲಿ ಎಕ್ಸಾಮ್ಗೂ ಬಯಟ್ ಮಾಡಿರಲಿಲ್ಲ. ಆ 15/1 take 1 ಅನ್ನೋದನ್ನ ಅಷ್ಟು ಸರಿ ಬಯಟ್ ಮಾಡಿಬಿಟ್ಟೆ. ಮರ್ತೋಗ್ಬಿಡ್ತೀನಿ ನಾವು ಲಾಸ್ಟಲ್ಲಿ ಅಂದ್ಕೊಂಡು ಫುಲ್ ಬಯಟ್ ಮಾಡ್ಕೊಂಡು ಎಲ್ಲ ರೆಡಿ ಆಯಿತು. ಬಂದರು ಡೈರೆಕ್ಟ್ರ್ ಬಂದು ಅದೆಲ್ಲ ಲೈಟಿಂಗ್ ರೆಡಿ ಆಗುತ್ತೆ. ಆಲ್ರೆಡಿ 10 ಗಂಟೆ 11 ಗಂಟೆನೇ ಆಗೋಗಿತ್ತು ಫಸ್ಟ್ ಶಾಟ್ ತೆಗಿ. ಸೊ ಬಂದು ಎಲ್ಲ ಆಯಿತು. ಕ್ಲಾಪ್ ಅಂದರು, ಕ್ಲಾಪ್ ಇನ್ ಅಂದರು. ಅವರೆಲ್ಲ ಜೋರಾಗಿ ಹೇಳೋರು ಪುಟ್ಟಣ್ಣವ್ರು. ಕ್ಲಾಪ್ ಇನ್ ಅಂದ ತಕ್ಷಣ ಹೋಗಿ ಇಟ್ಕೊಂಡು ನಿಂತ್ಕೊಂಡೆ. ಸ್ಟಾರ್ಟ್ ಅಂತಂದರು. ಅವ್ರು ಬರೀ ಸ್ಟಾರ್ಟ್ ಅಷ್ಟೇ ಹೇಳ್ತಿದ್ರು. ಸ್ಟಾರ್ಟ್ ಹೇಳ್ದಾಗ ಏನಾಗ್ತಿತ್ತು, ಅಲ್ಲಿ ಸೌಂಡ್ ಸ್ಟಾರ್ಟ್ ಆಗೋದು ಫಸ್ಟು. ಅಲ್ಲಿ ಅವಾಗ ರೆಕಾರ್ಡಿಂಗ್ ಅಲ್ಲೇ ಲೈವ್ ರೆಕಾರ್ಡಿಂಗು. ಇವಾಗೆಲ್ಲ ಲೈವ್ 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 ಅಂತಾರೆ, ಇದು ಯಾವುದು ಲೈವ್ ಅಲ್ಲ. ನಾವೆಲ್ಲ ಇಡೀ ಸಿನಿಮಾಗಳು ಅವಾಗೆಲ್ಲ ಲೈವ್ ಮಾಡೇ ಬಿಟ್ಬಿಟ್ಟಿದ್ದೀವಿ ಅವೆಲ್ಲ. ಅಲ್ಲೆಲ್ಲೋ ರೆಕಾರ್ಡಿಂಗ್, ಸೀತಾರಾಮ್ ಅಂತಿದ್ರು ಪ್ರೀಮಿಯರಲ್ಲಿ ರೆಕಾರ್ಡಿಸ್ಟು, ತುಂಬ ಸೀನಿಯರು, ಎಕ್ಸ್ಟ್ರಾಡಿನರಿ ರೆಕಾರ್ಡಿಸ್ಟ್ ಅವರು. ಆಮೇಲೆ ಇಲ್ಲೊಬ್ಬ ಬೂಮ್ ಅಸಿಸ್ಟೆಂಟ್ ಇರೋನು ಬೂಮ್ ಇಟ್ಕೊಂಡಿರ್ತಾನೆ. ಫಸ್ಟ್ ಅವರು ಸೌಂಡ್ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿಬಿಟ್ಟು ಒಂದು ವಿಸಿಲ್ ಊದ್ತಾರೆ, ಅಂದರೆ ಸೌಂಡ್ ರನ್ನಿಂಗ್ ಅಂತ ಅದರ್ಥ. ಹತ್ರ ಇದ್ರೆ ರನ್ನಿಂಗ್ ಅಂತಾರೆ, ದೂರ ಇದ್ರೆ ಒಂದು ಸಿಟಿ ಊದ್ತಾರೆ. ಆ ಸೌಂಡ್ ರನ್ ಆದ ತಕ್ಷಣ ನಾನು ನಂಬರ್ ಅನೌನ್ಸ್ ಮಾಡಬೇಕು. ಸೀನ್ ನಂಬರ್ 15/1 take 1 ಅಂತ ಅನೌನ್ಸ್ ಮಾಡಬೇಕು. ಆ ನಂಬರ್ ಅನೌನ್ಸ್ ಆದಮೇಲೆ ಇವನು ಕ್ಯಾಮ್ರಾ ಸ್ವಿಚ್ ಆನ್ ಮಾಡ್ತಾನೆ, ಯಾರು ಕ್ಯಾಮ್ರಾ ಅಸಿಸ್ಟೆಂಟ್. ಆಮೇಲೆ ಕ್ಲ್ಯಾಪ್ ಅಂತ ಅವನು ಹೇಳ್ತಾನೆ, ಅವಾಗ ನಾನು ಕ್ಲ್ಯಾಪ್ ಹೊಡೆದು ಈಚೆ ಬರಬೇಕು. ಇದು ಪ್ರೊಸೀಜರು. ಸೊ ಇದು ಆಗಿನ ಹಳೆ ಪ್ರೊಸೀಜರ್, ಅದೇ ಕರೆಕ್ಟಾಗಿ ನಡೀತಾ ಇದ್ದಿದ್ದು. ಸೊ ಹೋದೆ ನಿಂತ್ಕೊಂಡು ಎಲ್ಲ ಆಯ್ತು. ಇವ್ರು ಸ್ಟಾರ್ಟ್ ಅಂದ್ರು ಇವರು. ಆ ಕಡೆಯಿಂದ ಸಿಟಿ ಬಂತು. 15/1 take 1 ಹೇಳಕ್ ಆಗಲೇ ಇಲ್ಲ ನನಗೆ. 15 ಬ್ಯಾ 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 ಹಾಗೆ ಹೋಯ್ತದು. 2 ಸರಿ ಆಯ್ತು, 3 ಸರಿ ಆಯ್ತು. ಕೋಪ ಬಂದ್ಬಿಡ್ತು ಡೈರೆಕ್ಟರ್ಗೆ, ಸಿಕ್ಕಾಪಟ್ಟೆ ಮುಖ ಕೆಂಪಾಯ್ತು. ಯಾಕೆಂದ್ರೆ ಬೆಳಗ್ಗೆ ಆಲ್ರೆಡಿ 10, 11, 11:30 ಆಗೋಗಿದೆ, ಸ್ವಲ್ಪ ಲೇಟ್ ಯಾಕೋ ಬೇರೆ ಬೇರೆ ಕಾರಣಕ್ಕೆ. ಆ ಹುಡುಗರು ಎಲ್ಲ ಜೊತೆ ಆಗ್ಲಿಲ್ವಾ, ಮೇಕಪ್ ಎಲ್ಲ ಯೂನಿಫಾರ್ಮ್ ಇತ್ತು ಆ ಸಿನಿಮಾದಲ್ಲಿ ಹುಡುಗರಿಗೆ, ಅವ್ರನ್ನ ಹಾಕೊಂಬರೋದು ಅದು ಲೇಟ್ ಆಗಿತ್ತು. ಜೊತೆಗೆ ಇದು ಓಪನಿಂಗ್ ಶಾಟೇ ಈ ಥರ ಆಗ್ತಿದೆಯಲ್ಲ, ಅವ್ರಿಗೆ ಕೋಪ ಬಂದ್ಬಿಟ್ಟು ಎಲ್ಲ ಇದು ಮಾಡಿದ್ರು. ಓಡ್ ಬಂದ್ರು ರಮಣ ಎಲ್ಲ, ಅಷ್ಟು ದತ್ತು ಅಲ್ಲಿದ್ರಲ್ಲ, ಓಡ್ ಬಂದ್ರು. ಓಡ್ ಬಂದು ದತ್ತು ಇಸ್ಕೊಂಡು ಕೊಡ್ರಿ ಇಲ್ಲಿ. ರಮಣನ ಕಡೆ ತಿರುಗ್ಬಿಟ್ಟು ದತ್ತು ಆ ರಮಣನ್ ಬೈದ್ಬಿಟ್ರು, ಯಾರು ಇವ್ರಿಗೆ ಕ್ಲಾಪ್ ಕೊಟ್ಟಿದ್ದು ಅಂತ. ದತ್ತು ಕ್ಲಾಪ್ ಹೊಡಿ ಅಂತ ಹೇಳಿ ನನಗೆ ಎಲ್ಲ ಮಾಡಿ ದತ್ತು ಎಲ್ಲರ ಎದುರುಗಡೆ ರಮಣನ್ ಬೈದ್ಬಿಟ್ರು, ಯಾರು ಇವ್ರಿಗೆ ಕ್ಲಾಪ್ ಕೊಡೋಕೆ ಹೇಳಿದ್ದು, ಕೊಡ್ರಿ ಇಲ್ಲಿ, ನಿಮ್ಗೆ ಆಗದೆ ಇದ್ರೆ ಹೇಳ್ಬೇಕು ನನಗೆ ಅಂತೇಳಿ ಅವ್ರು ಕ್ಲಾಪ್ ಇಟ್ಕೊಂಡು ನಿಂತ್ಕೊಂಡ್ರು. ಅಸೋಸಿಯೇಟ್ ಡೈರೆಕ್ಟರ್ ದತ್ತು ಅಂದ್ರೆ ಗೊತ್ತು ನಿಮಗೆ, ಆರ್ತಿ ಅವ್ರ ಬ್ರದರ್. ಆವಾಗ ಡೈರೆಕ್ಟರ್ ಅವ್ರ ಕಡೆ ನೋಡಿದ್ರು, ನೋಡಿ, ಏ ಕೊಡ ಅವನಿಗೆ ಕ್ಲಾಪ್ ಅಂತಂದ್ರು.
ಯಾರು?
ಪುಟ್ಟಣ್ಣವ್ರು.
ಕೊಡೋನು ಕ್ಲ್ಯಾಪ್ ಅಂತ. ಸರ್ ಇಲ್ಲ ಸರ್, ಅದು ಅವರೇ ಹೊಡಿತಾರೆ ಅಂತ. ಇಲ್ಲ ಸರ್ ನಾನು ಹೊಡಿತೀನಿ. ಡೈರೆಕ್ಟರ್ 3 ಸರಿ ಹೇಳಿದ್ರು, 3 ಸರಿ ದತ್ತು ಇಲ್ಲ ಸರ್, ಇಲ್ಲ sir, sorry sir, sorry sir ಅಂತ ದತ್ತು ಕೊಡಯ್ಯ ಅಂತ ಕೋಪ ಮಾಡ್ಕೊಂಡು ಹೇಳ್ಬಿಟ್ರು. ದತ್ತು ಕೊಟ್ಟು, ರೀ ಸರಿಯಾಗಿ ನೋಡ್ಕೊಟ್ರಿ ಕರೆಕ್ಟಾಗಿ, ಇನ್ನೊಂದ್ಸರಿ ಇದನ್ನ ಇದು ಮಾಡ್ಕೊಂಡು ಹೇಳ್ರಿ, ನನ್ನ ಮರ್ಯಾದೆ ತೆಗಿಯಕ್ಕೆ ಬಂದಿದ್ದೀರಲ್ರಿ ಹಂಗೆ ಮೇಲೆ ಗುಸು ಗುಸು ಬೈದು ಈ ಕಡೆ ಬಂದರು. ಕೊಟ್ಟರು. ಈ ಸರಿ ಹೆಂಗೋ ಮಾಡಿ ಕಣ್ಣು ಮುಚ್ಕೊಂಡು ಸ್ಟಾರ್ಟ್ ಅಂದ ಆ ಕಡೆಯಿಂದ ಸೀತಾರಾಮ್ ಅವರು ಸೀಟಿ ಊದಿದ ತಕ್ಷಣ ನಂಬರ್ ಅನೌನ್ಸ್ ಮಾಡಿಬಿಟ್ಟೆ. ಈ ಕಡೆ ಅವನು ಬದ್ರಿ ಅಂತಾನೆ ಯಾರೋ ಇದ್ರು, ಮಹಾದೇವ್ ಅಂತಾನೆ ಬದ್ರಿ ಅಂತಾನೆ ಇದ್ರು, ಕ್ಯಾಮ್ರಾ, ಆ ಮಿಚಲ್ ಕ್ಯಾಮ್ರಾ ಅದೆಲ್ಲ. ಅವರು ಕ್ಲ್ಯಾಪ್ ಅಂತಂದ್ರು. ಕ್ಲ್ಯಾಪ್ ಹೊಡ್ಬಿಟ್ಟು ಈಚೆ ಬಂದ್ಬಿಟ್ಟೆ. ಟೇಕ್ ಆಯ್ತು, ಆ ಟೇಕೆ ಓಕೆನೂ ಆಗೋಯ್ತದು. ಸೊ ನೆಕ್ಸ್ಟ್ ಶಾಟಿಂದ ನಾನೇ ಕ್ಲಾಪ್. ಸೊ ಹಿಂಗೆ ಆಕ್ಚುಲಿ ಅಂದ್ರೆ ಧೈರ್ಯ ತುಂಬ ಒಬ್ಬರು ಬೇಕು ಅಂತಾರಲ್ಲ, ಈಗ ನಾವೇನೇ ಪುಟ್ಟಣ್ಣವ್ರ ಜೊತೆ ಕೆಲಸ ಮಾಡಿದ್ರು ಅಲ್ಲಿ ಇದೇನು ಗೊತ್ತಿಲ್ಲದೆ ಇದ್ದಾಗ, ನಮಗೆ ಭಯ ಇದ್ದಾಗ ನಿಜವಾಗ್ಲೂ ದತ್ತು ನನಗೆ ದೇವ್ರ ಥರನೇ ಬಂದ್ರು ಅವತ್ತು. ಆಮೇಲೇನು he encourage me like anything actually. Dattu ಎಲ್ಲ ಕೆಲಸ ನನಗೆ ಹೇಳ್ತಿದ್ರು, ಅದು ಮಾಡಿ ಇದು ಮಾಡಿ ಅಂತೆಲ್ಲ ಹೇಳ್ತಿದ್ರು. ಸೊ ಹಿಂಗೆ ನನ್ನ ಚಲನಚಿತ್ರದ ಪದಾರ್ಪಣೆನೇ ಉಲ್ಟಾ. ಈ ನಾಟಕದಲ್ಲಿ ಚಿಕ್ಕವನಿದ್ದಾಗ ಹೆಂಗೆ ನಾನು ಹಾರ್ಮೋನಿಯಂ ಮೇಷ್ಟ್ರ ಹಾರ್ಮೋನಿಯಂ ಕೆಡಿಸ್ಬಿಟ್ಟು ಹಂಗೆ ಇಲ್ಲಿ ಅವ್ರ ಫಸ್ಟ್ ಶಾಟೆ ಕೆಡಿಸ್ಬಿಟ್ಟು ಆಮೇಲೆ ಎಂಟ್ರಿ ಆಗಿದ್ದು ನಾನು. ಸೊ ಈ ಥರದ್ದೊಂದು ಎಂಟ್ರಿ ಆಯಿತು. ಆಮೇಲೆ ಇಡೀ ಶೆಡ್ಯೂಲಲ್ಲಿ ಕೆಲಸ ಮಾಡ್ತಿದ್ವಿ. ಬಟ್ ಇಡೀ ಸಿನಿಮಾ ನಾನು ಕೆಲಸ ಮಾಡಿದ್ರು ಫಸ್ಟ್ ಟೈಮ್ ಅದು ನಮಗೇನು ಅರ್ಥ ಆಗ್ತಿರ್ಲಿಲ್ಲ ಆ್ಯಕ್ಚುಲಿ, ಏನು ತೆಗಿತಾರೆ ಆ ಶಾರ್ಟ್. ಅವ್ರಿಗೆ ನಮ್ಮ ಡೈರೆಕ್ಟರ್ ಯಾವಾಗ್ಲೂ ಈ ಪೇಪರ್ ಇಟ್ಕೊಂಡು ಫುಲ್ ಡೈಲಾಗ್ ಇಟ್ಕೊಂಡು ಆ ಡೈಲಾಗಲ್ಲಿ ಶಾರ್ಟ್ 1 ಶಾರ್ಟ್ 2 ಶಾರ್ಟ್ 3 ಅಂತ ಬರ್ಕೊಂಡು ಶೂಟಿಂಗ್ ಮಾಡಿದ ಕೊನೆವರೆಗೂ ನಾನು ನೋಡಲಿಲ್ಲ, ಮಾಡ್ತಿರ್ಲಿಲ್ಲ ಅವ್ರು. ಅವ್ರ ತಲೆಯಲ್ಲಿರೋದು ಇಡೀ ಸೀನು. ಡೈಲಾಗ್ ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಅಲ್ಲಿ ಇಂಪ್ರೂವೈಸ್ ಆಗಿ ಅಲ್ಲಿ ಚೇಂಜ್ ಆಗಿ ಅಲ್ಲ ಇದಾಗ್ತಿತ್ತು. ಅದು ಒಂದು ರಫ್ ಆಗಿ ಒಂದು ಶಾರ್ಟ್ ಸೀನ್ ಏನಿರುತ್ತೆ ಅನ್ನೋ ಕಂಟೆಂಟ್ಗೋಸ್ಕರ ಒಂದು ಡೈಲಾಗ್ ಶೀಟ್ ಇರ್ತಿತ್ತು. ಸೊ ಇದು ನನಗೇನು ಅರ್ಥ ಆಗ್ತಿಲ್ಲ, ಇದು ಮುಂದೆ ತೆಗಿತಾರೆ, ಇದು ಹಿಂದೆ ಬರುತ್ತೆ, ಎಲ್ಲಿ ಬರುತ್ತೆ, ಇದಾದ್ಮೇಲೆ ಎಡಿಟಿಂಗ್ ಇರುತ್ತೆ, ಅದು ಇದು ಏನೂ ಗೊತ್ತಿಲ್ಲ ನನಗೆ. ಸೊ ಬಟ್ ಶೆಡ್ಯೂಲ್ ಮುಗೀತು. ಫಸ್ಟ್ ಟೈಮ್ ಕರೆದು ಅಲ್ಲಿ ಎಲ್ಲ ಹೊಡ್ಬೇಕಾದ್ರೆ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಒಂದು ಟೇಬಲ್ ಹಾಕೊಂಡು ಮ್ಯಾನೇಜರು, ಆಮೇಲೆ ಬಿ ಆರ್ ಪಂತುಲು ಅವ್ರ ಮಗ ರವಿಚಂದ್ರನ್ ಅಂತಿದ್ರು, ವಿಜಯಲಕ್ಷ್ಮಿ ಮತ್ತು ರವಿಚಂದ್ರನ್, ಆಂಡಾಳಮ್ಮ, ಅವ್ರು ಮೂವರು ಜನ ರೆಗ್ಯುಲರ್ ಆಗಿ ಬಂದಲ್ಲಿ ಕುತ್ಕೊಳ್ಳೋರು ಶೂಟಿಂಗಲ್ಲಿ. ಸೆಟ್ಟಲ್ಲಿ ಕುತ್ಕೋತಿರ್ಲಿಲ್ಲ, ಹೊರಗಡೆ ಇರೋರು ಯಾವಾಗಲೂ. ಅವರು ಎಲ್ಲ ಕುತ್ಕೊಂಡು ಫಸ್ಟ್ ಟೈಮ್ ಸಿನಿಮಾದಲ್ಲಿ ನಂಗೆ 150 ರೂಪಾಯಿ ರೆಮ್ಯುನರೇಷನ್ ಕೊಟ್ಟರು.
ಯಾವಾಗ?
ಅದೇ ಫಸ್ಟ್ ಶೆಡ್ಯೂಲ್ ಕಾಲೇಜ್ ರಂಗ ಸಿನಿಮಾಗೆ. ಸೊ ಹಂಗೆ ತಗೊಂಡು ಹಂಗೆ ಕೆಲಸ ಶುರುವಾಯಿತು. ಬಟ್ ಆ ಇಡೀ ಸಿನಿಮಾ ಮುಗಿಯೋ ತನಕ ನಂಗೇನು ಅರ್ಥ ಆಗಲಿಲ್ಲ. ನನಗೆ ನಿಜ ಹೇಳ್ಬೇಕು ಅಂದ್ರೆ ಇದು ಯಾಕೆ ತೆಗಿತಾರೆ, ಇದು ಯಾಕೆ ಬರುತ್ತೆ, ಇದು ಎಲ್ಲಿ ಬರುತ್ತೆ, ಇದೇನಾಗುತ್ತೆ, ಇದೇನಾಗುತ್ತೆ. ಆ ಮ್ಯೂಚುವಲ್ ಕ್ಯಾಮ್ರಾ ಗೊತ್ತಿತ್ತು, ಅದು ಒಂಚೂರು ಸೌಂಡ್ ಇರ್ತಿಲ್ಲ, ಕ್ಯಾಮ್ರಾಮನ್ ಇರ್ತಿದ್ರು. ಬಟ್ ಆ ಇಡೀ ಶೂಟಿಂಗಲ್ಲಿ ಏನಾಗಿತ್ತು, ಅದು ಕ್ಲ್ಯಾಪ್ ಹೊಡೆದಿದ್ದಾದ್ಮೇಲೆ ತುಂಬ ಧೈರ್ಯ ಬಂತು ನಂಗೆ ಆ್ಯಕ್ಚುಲಿ. ಆ ಕ್ಲ್ಯಾಪ್ ಹೊಡೆಯೋ ಇನ್ಸಿಡೆಂಟ್ ಆದಮೇಲೆ ನಂಗೆ ಆ್ಯಕ್ಚುಲಿ ತುಂಬ ಧೈರ್ಯ ಬಂತು ನಂಗೆ. ಜೊತೆಗೆ ಅವರು ಧೈರ್ಯ, ಇವ್ರದ್ದು ಧೈರ್ಯ ತುಂಬೋರು ನಂಗೆ ದತ್ತವರು. ಈ ಯಾರು ಹೆಂಗಾರ ಮಾಡ್ಕೊಳ್ಳಿ, ನೀವು ಕೆಲಸ ಮಾಡ್ರಿ, ಕೆಲಸ ಮಾಡಿದ್ರೆ ಬೈಸ್ಕೊಂಡ್ರು ಕೆಲಸ ಕಲಿತೀರಾ ನೀವು, ಇಲ್ಲಾಂದ್ರೆ ಕೆಲಸ ಕಲಿಯೋಕೆ ಆಗೋದೇ ಇಲ್ಲ ನಿಮಗೆ, ದೂರ ಇದ್ರೆ ಕೆಲಸ ಅಂತ ಎಲ್ಲ ಹೇಳಿದ್ರಲ್ಲ. ಸರಿ ಅನ್ಕೊಂಡು ಎಲ್ಲ ನನಗೇನು ಡೈರೆಕ್ಟರ್ ಏನು ಹೇಳ್ತಾರೆ ಅದು ನಾನು ಮಾಡಬೇಕು, ಅದು ಯಾರಿಗಾರ ಹೇಳಿ, ಸೆಟ್ ಬಾಯ್ ಹೇಳಿದ್ರು ನಾನು ಮಾಡಬೇಕು, ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಹೇಳಿದ್ರು ನಾನು ಮಾಡಬೇಕು. ಅವ್ರು ರಿಹರ್ಸಲ್ ಎಲ್ಲ ಮಾಡಿಸ್ತಾ ಇರೋರು ಎಲ್ಲ ನಿಲ್ಸ್ಕೊಂಡೆಲ್ಲ ತುಂಬ ಸೀರಿಯಸ್ ಆಗಿ ಡೈರೆಕ್ಟರ್ ಗಂಭೀರವಾಗಿ ಶೂಟ್ ಮಾಡ್ತಿರ್ತಾರಲ್ಲ ಅವರು ಹೇಳ್ತಿದ್ರು, ಅವ್ರೇನಾರು ಈ ಕಡೆ ತಿರುಗಿ ಏನಯ್ಯ ಅಂತ ಅನ್ಬೇಕಾದ್ರೆ ನಾನು ಮುಂಚೆ ಹೋಗ್ಬೇಕು ಅಂತ ರೆಡಿಯಾಗಿರ್ತಿದ್ದೆ. ಸೊ ನನ್ನ ಜೊತೆಗೆ ಕಾಂಪಿಟೇಟ್ರು ನಂಜುಂಡ ಅಂತ, ನಂಜುಂಡಂದು ಫಸ್ಟ್ ಸಿನಿಮಾ ಅದು. ನಂಜುಂಡ ಅರ್ಕಲ್ಗೂಡ್ ಅಂತ ಇದ್ರು ಅವರು, ನಮ್ಮ ಡೈರೆಕ್ಟ್ರ್ ತಮ್ಮನ ಹೆಂಡತಿಯ ಅಣ್ಣ, ಅವ್ರ ರಿಲೇಟಿವ್ ಅವರು. ಆ ಪಿಕ್ಚರ್ಗೆ ಕೆಲಸ ಮಾಡಕ್ಕೆ ಬಂದಿದ್ರು. ಸೊ ಅವ್ರಿಗೂ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಆಸೆ, ಅವರು ನನಗೆ ಹೇಳಿದ ಕಾಯರು. ಸೊ ಏನಾಗ್ತಿತ್ತು, ಅವ್ರು ಹೇಳಿದ ತಕ್ಷಣ ನಾನು ಹೊರಗಡೆ ಏನಾಗ ಮ್ಯಾನೇಜರ್ನ ಕರಿಯೋಕೋ ಅಥವಾ ಆರ್ಟ್ ಡೈರೆಕ್ಟರ್ನ ಕರಿಯೋಕೋ, ಏನಾರು ಹೆಚ್ಚು ಕಮ್ಮಿ ಆರ್ಟ್ ಡೈರೆಕ್ಟರ್ ಕರಿಯಾರಲ್ಲ. ಸೊ ಹಿಂಗೆ ಓಡ್ತಾ ಇದ್ರೆ ಸೊ ಒಂದು ಅಲ್ಲಿ ತನಕ ಲೈಟ್ ಹಾಕಿರ್ತಿದ್ರಲ್ಲ, ಆ ಸ್ಟ್ಯಾಂಡ್ಗಳನ್ನ ಒದ್ಕೊಂಡು ಒದ್ಕೊಂಡು ಒಂದು 10 ಲೈಟ್ ಚೇಂಜ್ ಆಗಿರೋದು ಪೊಸಿಷನ್, 10 ಕಟ್ಗಳು ಚೇಂಜ್ ಆಗಿರೋದು. ಸೊ ನಾನು ಡೈರೆಕ್ಟ್ರು ಒಂದ್ಸರಿ ನನ್ಗೆ ಏನಾರು ಹೇಳಿ ನಾನು ಹೊರಗಡೆ ಹೋಗಿ ಬಂದರೆ ಒದ್ಕೊಂಡು, ಸೊ ಅರ್ಧ ಗಂಟೆ ಆಗೋದು ಹರಿದಾಸ್ ಅವ್ರಿಗೆ ಮತ್ತೆ ಲೈಟಿಂಗ್ ಎಲ್ಲ ಸೆಟ್ ಮಾಡೋಕ್ಕೆ. ಇದು ನೋಡಿ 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 ಆ ಬಾಬು ಅಂತ ಇದ್ರಲ್ಲ ಅವರು, ಹರಿದಾಸ್ ಅವ್ರ ಅಸಿಸ್ಟೆಂಟು, ಗುಂಗುರು ಕೂದಲು ಕುಳ್ಳಕ್ಕಿದ್ರು ಅವರು, ವೈಟ್ ಆ್ಯಂಡ್ ವೈಟ್ ಹಾಕೋರು ಯಾವಾಗಲೂ. ಅವ್ರು ಏನು ಮಾಡೋರು, ಡೈರೆಕ್ಟ್ರ್ ಏನಾದ್ರು ಹೇಳ್ತಾರೆ ಅನ್ಬೇಕಾದ್ರೆ ಕರೆಕ್ಟಾಗಿ ನಾನು ಹಿಂದೆ ಬಂದು ನಿಂತ್ಕೊಳ್ಳೋರು ಅವರು. ಅವ್ರು ಈ ಕಡೆ ತಿರುಗ್ತಾರೆ ಏನಾದ್ರು ಗಟ್ಟಿಯಾಗಿ ನಾನು ಇಟ್ಕೊಳ್ಳೋರು. ಇಟ್ಕೊಂಡ್ಬಿಟ್ಟು ಡೈರೆಕ್ಟ್ ಹೇಳಿದ್ರಲ್ಲ, ಈಗ ಕೇಳಿಸ್ತಲ್ಲ, ಈಗ ಹೋಗ್ಬೇಕಲ್ಲ, ನೀವು ನಿಧಾನಕ್ಕೆ ಕಾಲು ಇಟ್ಕೊಂಡು ಹೋಗು ಅಂತ ಹೇಳೋರು. ಸೊ ಅವ್ರು ಏನು ಹೇಳಿದ್ರು ಒಟ್ಟಲ್ಲಿ ಒದ್ಕೊಂಡು ಹೋಗ್ಬಿಟ್ಟು ಎಲ್ಲ ಗಬ್ಬಿ ಎಬ್ಬಿಸ್ಬಿಡ್ತಿದ್ದೆ ನಾನು. ಸೊ ಈ ಥರದ್ದು ಇತ್ತು. ಹಿಂಗೆ ಏನು ಗೊತ್ತಾಗ್ಲಿಲ್ಲ ನನಗೆ ಆ ಸಿನಿಮಾ. ಇಡೀ ಸಿನಿಮಾ ಮುಗೀತು. ಪ್ರತಿ ಶೆಡ್ಯೂಲಲ್ಲೂ ದುಡ್ಡು ಕೊಡೋರು, ಶೆಡ್ಯೂಲ್ ಮುಗಿದ್ಮೇಲೆ ಹೋಗ್ತಾ ಬರ್ತಾ ಆಮೇಲೆ ಬಸ್ ಚಾರ್ಜು ಕೊಡ್ತಿದ್ರು. ಇಷ್ಟೇ ಆಗಿದ್ದು. ಅದಾದ್ಮೇಲೆ ಡಬ್ಬಿಂಗು ಮಾಡಲಿಲ್ಲ ಆ ಸಿನಿಮಾಗೆ ಜಾಸ್ತಿ.
ಇದರಲ್ಲಿ ಪುಟ್ಟಣ್ಣ ಅವರು ಮತ್ತೆ ಮೀಟ್ ಮಾಡ್ಲಿಲ್ವಾ ನಿಮ್ಮ?
ಡೈಲಿ ಮೀಟ್ ಮಾಡ್ತಿದ್ವಲ್ಲ, ಹಾಂ ಮಾತಾಡ್ತಿದ್ವಿ.
ಮಾತಾಡಿದ್ರಿ?
ಆಮೇಲೆ ಹೊರಗಡೆನೂ ಏನಾರು ಮಾತಾಡ್ತಿದ್ವಿ. ಅವ್ರೇನಾರು ಕಾಸ್ಟ್ಯೂಮ್ ಗೀಸ್ಟ್ಯೂಮ್ ಕರಿಯರ್ ಅಂದ್ರೆ ಹೇಳ್ತಿದ್ರು, ಅವ್ರಲ್ಲ ರೀ ಅಂತ ಅಂದ್ರೆ. ಬಟ್ ನಂಗೆ ಏನೂ ಅರ್ಥ ಆಗ್ತಿರ್ಲಿಲ್ಲ ಆ್ಯಕ್ಚುಲಿ. ಇಡೀ ಸಿನಿಮಾ ಏನೂ ಗೊತ್ತಿಲ್ಲ ನಂಗೆ. ಸಿನಿಮಾ ನೋಡಿದ್ಬಿಟ್ರೆ ಏನೂ ಗೊತ್ತಿಲ್ಲ, ಏನೋ ಹೇಳ್ತಿದ್ರು. ಮ್ಯಾಕ್ಸಿಮಮ್ ಅಂದ್ರೆ ಅವ್ರು ಹೇಳಿದ ಹೋಗಿ ಕರೆಯೋದು ಬರೋದು ಆ ಥರದ್ದು ಈ ಥರದ್ದು ಅಂಥದ್ದು ಆಗ್ತಿತ್ತು ಅಷ್ಟೇ ಆಗಲಿ. ಸೊ ಏನಾರು ಎತ್ಕೊಂಡು ನಿಂತ್ಕೊಳ್ಳೋವಂಥದ್ದು ಇದಾಗ್ತಿತ್ತು. ಇದು ಬಿಟ್ಟರೆ ಬೇರೆ ಏನು ತುಂಬ ಅದೇ. ಬಟ್ ಕ್ಲಾಪ್ ಹೊಡಿಯೋದು ನನಗೆ ತುಂಬ ಹೆಲ್ಪ್ ಆಯ್ತು ನಂಗೆ. ಆಮೇಲೆ ಒಂದೊಂದ್ಸರಿ ತುಂಬ ಕ್ಲೋಸ್ ಅಪ್ ಇಟ್ಟಾಗ ಏನಾಗ್ತಿತ್ತು, ಕ್ಲಾಪ್ ಇಲ್ಲೇ ಬರಬೇಕು, ಇಲ್ಲಿ ಈ ಕಣ್ಣತ್ರನೇ ಅದು ಕ್ಲಾಪ್ ಆಗಬೇಕು, ಆ ಟೆಕ್ನಿಕ್ ಎಲ್ಲ ಗೊತ್ತಿಲ್ಲ. ಅದು ಹರಿದಾಸ್ ಅವ್ರು ಇದ್ರಲ್ಲ ಕ್ಯಾಮ್ರಾಮನ್ನು, ಅವರು ಬೈದು ಗೀದು ಹಿಂಗಲ್ಲ ಹಿಂಗೆ ಅಂತ ಹೇಳ್ಕೊಂಡು ಎಲ್ಲ ಮಾಡಿಕೊಂಡು ಆ ಕ್ಲಾಪ್ ಹೊಡಿಯೋದು ನಾನು ಯಾವಾಗ ಕಲ್ತಾಗ ಇಡೀ ಸಿನಿಮಾ ಮುಗಿಯೋಷ್ಟೊತ್ತಿಗೆ ಕ್ಯಾಮ್ರಾ ಇಷ್ಟು ದೂರದಲ್ಲಿದ್ದು ಈ ಲೆನ್ಸ್ ಹಾಕಿದ್ರೆ ಆರ್ಟಿಸ್ಟ್ ಇಷ್ಟು ದೂರ ಇದ್ರೆ ಇಷ್ಟೇ ಫ್ರೇಮ್ ಬರುತ್ತೆ ಅನ್ನೋ ಅದೊಂದು ಐಡಿಯಾ ಬಂತು ನನಗೆ. ಯಾಕೆಂದ್ರೆ ಕ್ಲಾಪ್ ಹೊಡೆದ ತಕ್ಷಣ ಇಮಿಡಿಯೇಟ್ ವಿತಿನ್ ಸೆಕೆಂಡ್ ನಾವು ಆಚೆ ಹೋಗ್ಬೇಕು. ಯಾಕೆಂದ್ರೆ ಅವಾಗ ನೆಗೆಟಿವ್ ತುಂಬ ಡಿಮ್ಯಾಂಡ್ ಇತ್ತು, ಕಾಸ್ಟ್ಲಿ ಇತ್ತು. ಸೊ ನಾವು ನಿಧಾನಕ್ಕೆ ಹೋದ್ರೆ ನಿಧಾನಕ್ಕೆ ನೆಗೆಟಿವ್ ಖರ್ಚಾಗ್ತಿತ್ತು. ಸೊ ಆ ಥರದ್ದೆಲ್ಲ ಟೆಕ್ನಿಕ್ ಗೊತ್ತಾಯ್ತು. ಎಷ್ಟು ಹೊರಗಡೆ ಹೋದ್ರೆ ಔಟ್ ಆಗ್ತೀನಿ. ಸೊ ಅವಾಗಲೇ ಗೊತ್ತಾಗೋದು ಫ್ರೇಮು. ಅವಾಗೆಲ್ಲ ನಮ್ಮನ್ನು ಇದ್ರಲ್ಲಿ ನೋಡೋಕೆ ಬಿಡ್ತಿರ್ಲಿಲ್ಲ, ಯಾವುದ್ರಲ್ಲಿ ಕ್ಯಾಮ್ರಾದಲ್ಲೆಲ್ಲ ನೋಡೋಕ್ಕೆ ಚಾನ್ಸ್ ಇರಲಿಲ್ಲ ಅವಾಗೆಲ್ಲ. ಆ ಕ್ಯಾಮ್ರಾದಲ್ಲಿ ನೋಡ್ಬೇಕಂದ್ರೆ ತುಂಬ ಸೀನಿಯರ್ ಆಗಿರ್ಬೇಕಾಗಿತ್ತು, ಆ ಥರದ್ದು ಇರ್ತಿತ್ತು. ಸೊ ಹಂಗೆ ಕ್ಯಾಮ್ರಾ ನೋಡೋಕ್ಕೆ ಬಿಡ್ತಿರ್ಲಿಲ್ಲ. ಬಟ್ ಹರಿದಾಸ್ ಅವರು ಹೇಳೋರು, ಇಲ್ಲಿ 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 ಅಲ್ಲಿ ಹೋಗಿ ಅಲ್ಲಿ ಅಲ್ಲಿ ಕುತ್ಕೋ, ಅದು ಔಟ್ ಫೀಲ್ಡು ಹಂಗೆ. ಆವಾಗ ಒಂದು ಇಡೀ ಅಂದಾಜು ಬರೋದು. ಆವಾಗ ಡೈರೆಕ್ಟ್ ಹೇಳೋರಲ್ಲ, ಹರಿ ಇದು 32 ಹಾಕು, 50 ಹಾಕು, 40 ಹಾಕು ಅಂತ ಹೇಳೋರಲ್ಲ. ಇದು 40 ಅಂದ್ರೆ 40 ಇದೆ. ಆಮೇಲೆ ಅದ್ರಲ್ಲಿ ಬರಿತಾ ಇದ್ದೆ. ಅದು ಆಮೇಲೆ ಬರೆಯೋದನ್ನು ಆ ಸಿನಿಮಾದಲ್ಲೇ ಕಲಿತೆ. Editing report full short description ಬರೆಯೋದು, ಕೆಳಗಡೆ ಏನು ಲೆನ್ಸ್ ಹಾಕಿದ್ವಿ ಅಂತ ಹಾಕ್ತಾ ಇದ್ವಿ. ಯಾಕೆ ಲೆನ್ಸ್ ಯಾಕೆ ಹಾಕ್ತಿದ್ವಿ ಅಂತಂದ್ರೆ, ಕೇಳಿದೆ ಒಂದ್ ದಿವಸ ಯಾರನ್ನೋ, ಆಮೇಲೆ ಲೆನ್ಸ್ ಯಾಕೆ ಹಾಕ್ತೀವಿ ಅಂತಂದ್ರೆ, ಒಂದ್ ವೇಳೆ ಲ್ಯಾಬಲ್ಲೋ ಅಥವಾ ಇನ್ನೆಲ್ಲೋ ಹೆಚ್ಚು ಕಮ್ಮಿ ಆಗಿ ಆ ಶಾಟ್ ಖರಾಬಾಗಿ ರೀಶೂಟ್ ಮಾಡ್ಬೇಕಾದ್ರೆ ಪರ್ಟಿಕ್ಯುಲರ್ ಆಗಿ ಆ ಲೆನ್ಸ್ ಹಾಕಿ ಶೂಟ್ ಮಾಡೋಕ್ಕೆ ಅನುಕೂಲ ಆಗಲಿ ಅಂತ ಅದನ್ನ ಲೆನ್ಸನ್ನು ಬರಿತಾ ಇದ್ವಿ ಅವಾಗ. ಲೆನ್ಸು, ಮೂಮೆಂಟು, ಟ್ರಾಲಿನೋ, ಝೂಮು, ಎವ್ರಿಥಿಂಗ್. ಆಮೇಲೆ ಶಾರ್ಟ್ ಲೆಂತ್ ಏನಿದೆ ಅಂತ ಅದರಲ್ಲಿ ಮಿಚಲಲ್ಲಿ ಮೀಟರ್ ಇರೋದು, ಈ ಈ ಈ ಈ ಮೀಟ್ರಿಂದ ಇಲ್ಲಿವರೆಗೂ ಇಷ್ಟು ಫೀಟ್ ಓಡಿದೆ ಅಂತ ಅಷ್ಟನ್ನು ಎಡಿಟಿಂಗ್ ರಿಪೋರ್ಟಲ್ಲೇ ಮೆನ್ಷನ್ ಮಾಡ್ತಿದ್ವಿ. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಚಿತ್ರಲೋಕ, ಚಿತ್ರಲೋಕ.